ಆ ಸಾಹಿತ್ಯಕ್ಕೆ ಒಂದು ಶಕ್ತಿ ಆ ಶಕ್ತಿಯಾಗಿ ನಿಂತಿದೆ ನಮ್ಮ ಕವಿರತ್ನ ಡಾಕ್ಟರ್ ಬಿ ನಾಗೇಂದ್ರ ಪ್ರಸಾದ್ ಸರ್ ಅವರು ಅವರ ಸಾಹಿತ್ಯದ ತೂಕಕ್ಕೆ ತಕ್ಕಂತಹ ಒಂದು ವಾಯ್ಸ್ ಅವರೇ ನಮ್ಮ ಕಂಚಿನ ಕಂಠದ ಪ್ರಕಾಶ್ ಅವರು ಇವರಿಬ್ಬರ ಜೋಡಿ ನಮ್ಮ ಮ್ಯಾಜಿಕಲ್ ಕಂಪೋಸರ್ ಅರ್ಜುನ್ ಜನ್ಯ ಅವರ ಸಂಗೀತ ನಿಜಕ್ಕೂ ಮಾಡಿದೆ ಒಂದು ಮೋಡಿ ಅಂತ ಹೇಳಿದರೆ ತಪ್ಪೇ ಆಗಲ್ಲ ದಯವಿಟ್ಟು ವೇದಿಕೆ ಮೇಲೆ ತಾವಿಬ್ಬರೂ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ಈ ಹಾಡಿಗೆ ಸಾಹಿತ್ಯವನ್ನು ನೀಡಿದಂಥ ನಮ್ಮ ಕವಿರತ್ನ ಡಾಕ್ಟರ್ ವಿ ನಾಗೇಂದ್ರ ಪ್ರಸಾದ್ ಅವರು ಅಷ್ಟೇ ಅದ್ಭುತವಾಗಿ ಹಾಡಿದಂಥ ನಮ್ಮ ನಾಡಿನ ಹೆಮ್ಮೆಯ ಗಾಯಕ ವಿಜಯ ಪ್ರಕಾಶ್ ಅವರು ಹಾಗೂ ಈ ಹಾಡನ್ನು ನಾವು ಕೇಳೋದಕ್ಕೆ ಸಾಧ್ಯ ಮಾಡಿಕೊಡ್ತಾ ಇರುವಂಥ ಆನಂದ್ ಆಡಿಯೋ ಆನಂದ್ ಆಡಿಯೋ ಇಲ್ಲ ಅಂದರೆ ಬಹುಶಃ ಈ ಹಾಡು ನಮ್ಮ ಕಿವಿಗಳಿಗೆ ತಲುಪೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಅವ್ರಿಗೂ ಕೂಡ ಒಂದು ಈ ವೇದಿಕೆಯಿಂದ ಶ್ಯಾಮ್ ಅವ್ರಿಗೆ ಅವರ ಇಡೀ ತಂಡಕ್ಕೆ ಥ್ಯಾಂಕ್ ಯು ಹೇಳ್ತಾ ವೇದಿಕೆಯ ಮೇಲೆ ಪ್ರಕಾಶ್ ಹಾಗೂ ನಾಗೇಂದ್ರ ಪ್ರಸಾದ್ ಸರ್ ಸರ್ ವಿಜಯ್ ಸರಿಂದ ಈಗ ಈ ಜೋಡಿ ಜೋ ಕಂಪ್ಲೀಟ್ ಅನಿಸ್ತಾ ಇದೆ ಈ ಫ್ರೇಮು ಸಂಗೀತ ಗಾಯಕ ಸಾಹಿತ್ಯ ಮೂರು ಜನ ಒಟ್ಟಿಗೆ ವೇದಿಕೆ ಮೇಲೆ ನಿಂತಿದ್ದಾರೆ ಇವರ ಮೂಲಕ ಮ್ಯಾಜಿಕ್ ಆಗ್ತಾ ಇದೆ ಓಂ ಸಿಂ ಅಂತ ಹಾಡನ್ನ ಹಾಡಿ ಕಾಶಿಯಲ್ಲೂ ಕೂಡ ಅವರ ಧ್ವನಿ ರಾರಾಜಿಸುವಂತ ಆ ಗಾಯಕರ ಧ್ವನಿಯಲ್ಲಿ ಮತ್ತೊಂದು ಶಿವನ ಹಾಡು ಈ ಶಿವಂ ಶಿವಂ ಸನಾತನಂ ಈ ಹಾಡಿನ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ ಎಲ್ರಿಗೂ ನಮಸ್ಕಾರ ಗುರುಗಳ ಶಿವನ ತಮ್ಮ ಸಮ್ಮುಖದಲ್ಲಿರೋದು ಅಕ್ಕ ತಮ್ಮ ಸಮ್ಮುಖದಲ್ಲಿರೋದು ಮತ್ತೆ ನಮ್ಮ ರಾಜ್ಯದ ಎಲ್ಲ ದಿಗ್ಗಜರಲ್ಲಿದ್ದಾರೆ ನಮ್ಮ ಪತ್ರಿಕೆ ಎಲ್ಲ ಸ್ನೇಹಿತರಲ್ಲಿದ್ದಾರೆ ಮಾಧ್ಯಮದ ಸ್ನೇಹಿತರು ಎಲ್ಲರಿಗೂ ನಮಸ್ಕಾರ ಖಂಡಿತ ಇದು ಇಂತಹ ಹಾಡುಗಳನ್ನು ಹಾಡಲಿಕ್ಕೆ ಒಂದು ಯೋಗ ಇರಬೇಕು ಅಂತ ನಾನು ಭಾವಿಸ್ತೇನೆ ಯಾಕಂದರೆ ಇದು ಕೇವಲ ಒಂದು ಸಿನಿಮಾ ಹಾಡಲ್ಲ ಇದು ಒಂದು ಆತ್ಮದ ಹಾಡು ಇದು ಜೀವನದ ಹಾಡು ಜೀವದ ಹಾಡು ಮತ್ತೆ ಅದರ ಹಿಂದೆ ಏನೋ ಒಂದು ಶಕ್ತಿ ಇರುತ್ತೆ ಒಂದು ಪ್ರೇರಣೆ ಇರುತ್ತೆ ಇಂಥ ಹಾಡುಗಳನ್ನು ಬರೀ ಮನರಂಜನೆಗೆ ಅಂತ ಯಾರು ಕೇಳಲ್ಲ ಆತ್ಮರಂಜನೆಗಾಗಿ ಕೇಳ್ತಾರೆ ಅದನ್ನು ಕೇಳಿ ಯಾವುದೋ ಲೋಕಕ್ಕೆ ಪ್ರಯಾಣ ಮಾಡ್ತಾರೆ ಆ ಲೋಕದಲ್ಲಿ ಏನೋ ನೆಮ್ಮದಿ ಪಡಿತಾರೆ ಧೈರ್ಯವನ್ನು ಪಡಿತಾರೆ ನೀವು ಹೇಳಿದ್ರಿ ಓಂ ಶಿವ ಅನ್ನೋ ಅನ್ನೋ ಸಾಂಗ್ ನಾನು ಇಳೆಯರಾಜ ಸರ್ಗೆ ಹಾಡಿದ ಹಾಡು ಅದು ಕಾಶಿಯಲ್ಲಿ ವಿಶ್ವನಾಥನಿಗೆ ಅಭಿಷೇಕ ಮಾಡ್ಬೇಕಾದ್ರೆ ಹಾಕ್ತಾ ಪ್ಲೇ ಮಾಡ್ತಾರೆ ಅಂತ ಯಾಕೋ ನನಗ್ಯಾಕೋದು ರೀತಿ ಒಂದು ಆಸೆ ಅದು ಶಿವನಲ್ಲಿ ಈ ಹಾಡು ಕೂಡ ಆ ಒಂದು ಮಟ್ಟಕ್ಕೆ ತಲುಪಬೇಕು ಇದು ಯಾಕಂದರೆ ಈ ಹಾಡಿನಲ್ಲಿ ಅಂತ ಒಂದು ಶಕ್ತಿ ಇದೆ ಅದಕ್ಕೆ ಎರಡು ಬಹುಮುಖ್ಯ ಕಾರಣ ಒಂದು ನನಗೆ ಬಹಳ ಆತ್ಮೀಯರು ಆದರೆ ನಾನು ಬಹಳ ಗೌರವಿಸುವಂತಹ ವ್ಯಕ್ತಿ ವ್ಯಕ್ತಿತ್ವ ಸಂಗೀತ ನಿರ್ದೇಶಕರಾದಂತಹ ಅರ್ಜುನ್ ಚೆನ್ನೈ ಅವರು ಈ ಫಾರ್ಟಿ ಫೈವ್ ಸಿನಿಮಾ ಏನಿದೆ ಈ ಇದು ಸುಮ್ಮನೆ ಒಂದು ಸಿನಿಮಾ ಅಂತ ಅವರು ಮಾಡ್ತಿಲ್ಲ ಅವರ ಇಡೀ ಜೀವನದ ಒಂದು ಕನಸು ಇದು ಅನ್ಸ್ ಅನ್ನಿಸ್ತಾ ಇದೆ ನನಗೆ ಯಾಕಂದರೆ ಇನ್ನೂರು ಸಿನಿಮಾಗಳಿಗೆ ಸಂಗೀತ ಮಾಡಿರುವಂಥ ವ್ಯಕ್ತಿ ಹಗಲು ರಾತ್ರಿ ಒಂದು ವಿಷಯದ ಹಿಂದೆ ಇಷ್ಟೊಂದು ಏಕಾಗ್ರತೆಯಿಂದ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂದರೆ ಅವರಿಗೂ ಶಿವನ ಪ್ರೇರಣೆ ಇದೆ ಅಂತ ನನಗನ್ಸುತ್ತೆ ಯಾಕಂದರೆ ನಾನು ಈ ಸಿನಿಮಾ ತುಣುಕುಗಳನ್ನು ನೋಡಿದ್ದೀನಿ ಇದು ಕೇವಲ ಸುಮ್ಮನೆ ಹೋಗ್ಬಿಟ್ಟು ಥಿಯೇಟ್ರಲ್ಲಿ ಟಿಕೆಟ್ ತಗೊಂಡು ಒಂದು ಸಿನಿಮಾ ಅಲ್ಲ ಇದು ಇದು ತಮ್ಮನ್ನು ಯಾವುದೋ ಒಂದು ಲೋಕಕ್ಕೆ ಕರ್ಕೊಂಡು ಹೋಗೋದು ನಾನು ಹೇಳಬೇಕು ಆ ಅಂತಹ ಒಂದು ದೊಡ್ಡ ವಿಷಯವನ್ನು ಇಲ್ಲಿ ನಮ್ಮ ಅರ್ಜುನ್ ಜನ್ಯ ಅವರು ತರ್ತಾ ಇದ್ದಾರೆ ಅಂಥ ಸಿನಿಮಾಗೆ ಯಾರೋ ಯಾರಾದರೂ ಹಾಡ್ಕೋತಿತ್ತು ಆದರೆ ಅವ್ರಿಗೊಂದು ಪ್ರೇರಣೆ ಶಿವನೇ ಕೊಟ್ಟೆ ಅನ್ನೋ ಬಹುಶಃ ನಾನು ಹಾಡಬೇಕು ಅಂತ ನನಗೆ ಅನ್ಸುತ್ತೆ ಯಾಕೆಂದರೆ ಈ ಕಥೆ ಹರಿತಿದ್ದು ವಿಷಯ ಹರಿತಿದ್ದು ಮತ್ತೆ ಹೂ ಎಲ್ಸ್ ಬಿಡದೆ ನಾಗೇಂದ್ರ ಪ್ರಸಾದ್ ಸರ್ ಇಂಥ ಹಾಡುಗಳಿಗೆ ವಿಶೇಷವಾಗಿ ಏಕೆಂದರೆ ಅವರು ನೀನೇ ರಾಮ ನೀನೇ ಶ್ಯಾಮ ಹಾಡುಗಳಿಗೂ ಬರೆದವರು ಆದರೆ ಇಂತಹ ವಿಷಯಗಳು ಬಂದಾಗ ಅವ್ರಿಗೆ ಭಾಳ ಹಿಡಿತಾ ಇದೆ ಮತ್ತು ವಿಷಯ ಗೊತ್ತು ಹಾಗಾಗಿ ಅವರು ಬರೆದಂಥ ಈ ಹಾಡನ್ನು ನಾನು ಹಾಡಿರೋದು ನನ್ನ ಭಾಗ್ಯ ಸೌಭಾಗ್ಯ ಆನಂದ ಆಡಿಯೋನಲ್ಲಿ ಅದು ಹೊರು ಬರ್ತಾಯಿದ್ದೆ ರಮೇಶ್ ಸರ್ಗೂ ಥ್ಯಾಂಕ್ಸ್ ಹೇಳ್ತೀನಿ ಮತ್ತು ಮತ್ತೊಮ್ಮೆ ಶಿವಣ್ಣ ಯಾವತ್ತೂ ಭಾಳ ಸಪೋರ್ಟಿವ್ ಭಾಳ ಎನ್ಕರೇಜಿಂಗ್ ಅವರು ಈ ರೀತಿಯಾದ ಒಂದು ಕೆಲಸ ಮಾಡಿದಾಗ ಅದಕ್ಕೆ ಭಾಳ ಒಂದು ಸ್ಫೂರ್ತಿ ಶಕ್ತಿಯನ್ನು ಕೊಡ್ತಾರೆ ಥ್ಯಾಂಕ್ ಯು ಶಿವಣ್ಣ ಮತ್ತೊಮ್ಮೆ ಅರ್ಜುನ್ ಸರ್ಗೆ ನಾನು ಧನ್ಯವಾದಗಳು ಹೇಳ್ತೀನಿ ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತೀನಿ ಹಾಡನ್ನು ಕೇಳಿ ನಿಮ್ಮಲ್ಲಿ ಒಂದು ಹೊಸ ಸ್ಫೂರ್ತಿ ಶಕ್ತಿ ಬರುತ್ತೆ ನಿಮ್ಮ ಆಶೀರ್ವಾದವನ್ನು ನಮಗೆ ನೀಡಿ ಅಂತ ಹೇಳ್ತೇನೆ ಒಂದು ಕಡೆ ಸಂಗೀತದ ಸರಸ್ವತಿ ಪುತ್ರ ಆದರೆ ಇನ್ನೊಂದು ಕಡೆ ಜ್ಞಾನ ಭಂಡಾರದ ಸರಸ್ವತಿ ಪುತ್ರ ನಮ್ಮ ಕವಿರತ್ನ ನಾಗೇಂದ್ರ ಪ್ರಸಾದ್ ಸರ್ ಸರ್ ತಾವು ಬರೆಯೋ ಎಷ್ಟೋ ಹಾಡುಗಳು ಕೆಲವು ಪ್ರೀತಿಗೆ ಹತ್ರ ಆಗುತ್ತೆ ಮನ್ಸಿಗೆ ಹತ್ತಿರ ಆಗುತ್ತೆ ಕಣ್ಣೀರಿಗೆ ಹತ್ತಿರ ಆಗುತ್ತೆ ಕೈಕಾಲು ಡಾನ್ಸ್ ಮಾಡೋದಕ್ಕೆ ಹತ್ತಿರ ಆಗುತ್ತೆ ಇದು ನೇರವಾಗಿ ಆತ್ಮಕ್ಕೆ ತಾಕುವಂಥ ಒಂದು ಸಾಹಿತ್ಯ ಅಂತ ಹಾಡು ಈ ಹಾಡನ್ನು ಬರೆಯುವಾಗ ಯಾವ ರೀತಿ ಇತ್ತು ಸರ್ ಗುರುಗಳ ಪಾದಾರದಿಂದಕ್ಕೆ ಒಳ ಮಾಡುತ್ತ ಹಾಗೆ ನಮ್ಮ ಪ್ರೀತಿಯ ಶಿವಣ್ಣ ಮತ್ತು ಗೀತಕ್ಕೆ ಅವ್ರಿಗೆ ನಮಸ್ಕಾರ ಚಿತ್ರದ ಮತ್ತು ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರೇ ಬಂಧುಗಳೇ ನಾನು ಏನೇನು ಹೇಳಬೇಕು ಅಂತಿದ್ದೋ ಅದನ್ನೆಲ್ಲ ವಿಜಯ್ ಪ್ರಕಾಶ್ ಸರ್ ಹೇಳಾಯಿತು ಒಬ್ಬ ಚಿತ್ರ ಸಾಹಿತಿ ಸಿನಿಮಾ ನಿರ್ದೇಶಕ ಆದರೆ ನಿರ್ದೇಶನದ ಅದಕ್ಕಿಂತ ಒಂದು ಹೆಜ್ಜೆ ಮೇಲೆ ನನ್ನ ಹಾಡುಗಳು ಚೆನ್ನಾಗಿರಬೇಕು ಅಂತ ಚಿತ್ರ ಸಾಹಿತ್ಯದ ಬಗ್ಗೆ ಹೆಚ್ಚು ಗಮನ ಹರಿಸ್ತಾನೆ ಅದಕ್ಕೆ ಉದಾಹರಣೆ ನಾನು ಇದೆ ಭೀಮನ್ ಅವರು ಇದ್ದಾರೆ ಭಾಳಷ್ಟು ಜನ ಇದ್ದಾರೆ ಒಬ್ಬ ಬರಹಗಾರ ಸಂಭಾಷಣೆ ಬರಹಗಾರ ಸಿನಿಮಾ ಡೈರೆಕ್ಟ್ ಆಗಬೇಕು ಅಂತ ಹೊರಟಾಗ ನನ್ನ ಸಿನಿಮಾ ಡೈಲಾಗ್ ಹೀಗಿರಬೇಕು ಹಂಗಿರಬೇಕು ಅಂತ ಡೈಲಾಗ್ ಮೇಲೆ ಒಂದು ಎಕ್ಸ್ಟ್ರಾ ಎನರ್ಜಿ ಇರುತ್ತೆ ಸೊ ಎಲ್ಲವೂ ಅವ್ರವ್ರ ಕ್ಷೇತ್ರದಲ್ಲಿ ಹೆಚ್ಚು ಎನರ್ಜಿ ಹಾಕುವಂಥದ್ದು ನಾನು ಈ ಸಿನಿಮಾದಲ್ಲಿ ನೋಡಿದ್ದು ಆರಂಭದಿಂದ ಅರ್ಜುನ್ ನೋಡ್ತಾ ಇದ್ದೀನಿ ಹಾಡು ಯಾವಾಗ ಮಾಡ್ತಾರಪ್ಪ ಅರ್ಜುನ್ ಅಂತ ಹಾಡ ಬಗ್ಗೆ ಪ್ರಶ್ನೆನೇ ಇಲ್ಲ ಸಿನಿಮಾ ಕತೆ ಕತೆ ಆ ಚಾಟು ಸೀನು ಇದೇ ಡಿಸ್ಕಷನ್ನು ನಾ ಸುಮಾರು ಒಂದು ವರ್ಷ ಆಯಿತು ನಾನು ಇದ್ರ ಟ್ರಾವೆಲ್ ಇನ್ನೂ ದೊಡ್ಡದು ಅರ್ಜುನ್ದು ಟ್ರಾವೆಲ್ ನೋಡ್ತಾ ನೋಡ್ತಾ ಅಣ್ಣ ಈ ಶಾರ್ಟು ಇದೇನು ಯಾವುದೋ ಒಂದು ಟ್ರೈಲರ್ ಮಾಡಿದ್ವಿ ಶೂಟಿಂಗು ಇದು ಬರೀ ಅದೇ ಸರಿ ಹಾಡು ಬಗ್ಗೆ ಏನು ಹೆಚ್ಚು ತಲೆ ಕೆಡಿಸ್ಕೊಂಡಿಲ್ಲ ಅಂತ ಆಮೇಲೆಲ್ಲ ಸಿನಿಮಾ ಎಲ್ಲ ಆಯಿತು ಈಗ ಹಾಡಿನ ವಿಷಯಕ್ಕೆ ಬಂದರೆ ಇದಾಗಲಿ ಇನ್ನೂ ಬೇರೆ ಇನ್ನೊಂದು ಹಾಡು ಇದೆ ನಾನು ಬರೆದಿರೋ ಹಾಡೆ ತುಂಬ ನಾನು ಕೇಳಿ ಯೂಶ್ವಲಿ ಯಾವುದಾದ್ರು ಒಂದು ಹಾಡು ಬರೆದು ಅದು ಆ ಹಾಡಾದ ಮೇಲೆ ಹೆಚ್ಚು ಅದನ್ನು ನಾವು ಎಂಜಾಯ್ ಮಾಡಕ್ಕೆ ಹೋಗೋದಿಲ್ಲ ಮತ್ತು ಬೇರೆ ಹಾಡು ಬರೆಯುವಾಗ ಅದೇ ಡಿಸ್ಟರ್ಬ್ ಮಾಡುತ್ತೆ ಅಂತ ಬಟ್ ನಾನು ಕೇಳಿ ಕೇಳಿ ಆ ಹಾಡು ಕಳಿಸಿ ಅಲ್ಲಿ ಹಾಡು ಕಳಿಸಿ ಅಂಥೇಳಿ ಕಳಿಸ್ಕೊಂಡು ಕೇಳಿದಂತ ಕೇಳಿ ಎಂಜಾಯ್ ಮಾಡಿದಂಥ ಹಾಡು ಫಾರ್ಟಿ ಸಿನಿಮಾ ಹಾಡು ಹಾಗಾಗಿ ಸಿನಿಮಾ ಮ್ಯೂಸಿಕ್ ಜೊತೆ ಜೊತೆಗೆ ನಿರ್ದೇಶನದ ಜೊತೆ ಜೊತೆಗೆ ಇಷ್ಟು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿರುವಂಥ ಅರ್ಜುನ್ಗೆ ವಿಶೇಷವಾಗಿ ಒಳ್ಳೆಯದಾಗಲಿ ತುಂಬ ದೊಡ್ಡ ಸಕ್ಸಸ್ ಆಗಲಿ ನಮ್ಮ ನಿರ್ಮಾಪಕರು ಅಷ್ಟೇ ಭಾಳ ಆತ್ಮೀಯರು ನನಗೆ ಅವ್ರಿಗೂ ಒಳ್ಳೆಯದಾಗಲಿ ಇನ್ನು ಚಿತ್ರತಂಡ ಭಾಳ ದೊಡ್ಡದಿದೆ ಅವರು ಉಪೇಂದ್ರ ಅವರು ರಾಜ್ ಶೆಟ್ಟಿ ಅವರು ಹೀಗೆ ಒಂದು ದೊಡ್ಡ ಕಲಾ ತಂಡ ಇದೆ ಇಂಥ ಸಿನಿಮಾದಲ್ಲಿ ನಾನು ಹಿಂದೆ ಕೂಡ ಶಿವಣ್ಣವರ ಆಂಜನೇಯನ್ ಸಾಂಗ್ ಅಂದ್ರೆ ಕಂಟಿನ್ಯೂಸ್ ಸುಮಾರು ಹದಿನೈದು ವರ್ಷದಿಂದ ನಾನೇ ಪ್ರಸನ್ನ ಶ್ರೀ ಆಂಜನೇಯ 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 ಮತ್ತು ಭಕ್ತಿ ಭಕ್ತಿ ಸಿನಿಮಾದಲ್ಲಿ ಭಕ್ತಿ ಇದೆ ಅಂದರೆ ಹೆಚ್ಚು ಅತಿ ಹೆಚ್ಚು ಈ ಒಂದು ಎರಡು ಮೂರು ದಶಕಗಳಲ್ಲಿ ಅತಿ ಹೆಚ್ಚು ಹಾಡು ಬರ್ತವೆ ನಾನು ಈ ಹಾಡು ವಿಶೇಷವಾಗಿ ಶಿವನನ್ನು ನೋಡಿದ್ರಿ ಇದು ಒಂಥರ ಟ್ರಾನ್ಸ್ಗೆ ಕರ್ಕೊಂಡು ಹೋಗುತ್ತೆ ನೀವು ನೀವು ಕೇಳ್ತಾ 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 ನಿಮ್ಮನ್ನೊಂದು ಟ್ರಾನ್ಸಿಗೆ ಕರ್ಕೊಂಡು ಹೋಗುವಂಥ ಹಾಡು ಮತ್ತು ಇದಕ್ಕೆ ಕಂಚಿನ ಕಂಠ ನೀವೇ ಹಾಗೆ ಕನ್ನಡದ ಶುದ್ಧ ಕನ್ನಡದ ಕಂಠ ಪ್ರಕಾಶ್ ಅವರ ಧ್ವನಿ ಅದಕ್ಕೆ ಬಿದ್ದರೆ ಇನ್ನಷ್ಟು ಮೆರುಗು ಎಲ್ಲವೂ ಸರಿಯಾಗಿ ಮತ್ತು ಕಲಾವಿದರು ಇಡೀ ಇಡೀ ಸಿನಿಮಾಗೆ ಒಂದು ದೊಡ್ಡ ಮೆರುಗು ಈ ಹಾಡು ಒಳ್ಳೇದಾಗಲಿ ಇಡೀ ಚಿತ್ರತಂಡಕ್ಕೆ ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ ನಮಸ್ಕಾರ ಥ್ಯಾಂಕ್ ಯು ಸರ್ ಮತ್ತೊಮ್ಮೆ ವಿಜಯಪ್ರಕಾಶ್ ಅವರ ಆ ಕಂಚಿನ ಕಂಠಕ್ಕೆ ಹಾಗೂ ನಾಗೇಂದ್ರ ಪ್ರಸಾದ್ ಅವರ ಸುಂದರವಾದ ಸಾಲುಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಈ ಮೂವರ ಮ್ಯಾಜಿಕ್ ಖಂಡಿತವಾಗಲೂ ಕರ್ನಾಟಕದಾದ್ಯಂತ ಒಂದು ವೈರಲ್ ಹಾಡಾಗಿ ಇದನ್ನು ಕರೆಕಾಣುತ್ತೆ ಎಲ್ರಿಗೂ ಪ್ರಶ್ನೆ ಆಗುತ್ತೆ ಪ್ರಸಿದ್ಧಿಯನ್ನು ಪಡುತ್ತೆ ಅಂತ ನಾವು ಆಶಿಸ್ತೀವಿ ಥ್ಯಾಂಕ್ ಯು ಸೋ ಮಚ್ ಸರ್ ಇನ್ನೊಂದು ಸಣ್ಣ ಮಾತು ಇಷ್ಟು ದೊಡ್ಡ ಸಿನಿಮಾ ನಿರ್ದೇಶನ ಇದೆಲ್ಲ ಮಾಡ್ತಾ ಮಾಡ್ತಾ ಈ ವರ್ಷದ ಟ್ವೆಂಟಿ ಟ್ವೆಂಟಿ ಫೋರ್ನ ಮೋಸ್ಟ್ ಸ್ಟ್ರೀಮ್ಡ್ ಸಾಂಗ್ ಆಫ್ ಇಂಡಿಯಾ ಅರ್ಜುನ್ ಜನ್ಯ ಕಂಪೋಸ್ ಮಾಡಿರೋದು ನಾನು ಬರೆದಿರೋದು ಜೇನ ಧನಿಯೊಳ ಜಿಯೋ ಸಾವನ್ನಿಂದ ಇಡೀ ಇಂಡಿಯಾದಲ್ಲಿ ಮೋಸ್ಟ್ ಸ್ಟ್ರೀಮ್ಡ್ ಇದು ಅಂದರೆ ಈ ಕೆಲ್ಸದ ಜೊತೆ ಯಾವ ಸಿನಿಮಾನು ಬಿಟ್ಟಿಲ್ಲ ಕೆಲಸ ಮಾಡ್ತಾ ಇದ್ದಾನೆ ಅಂತ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಆಡಿಯೋ ವಿಷಯಕ್ಕೆ ಅಥವಾ ಸಂಗೀತದ ವಿಷಯಕ್ಕೆ ಬಂದಾಗ ಅರ್ಜುನ್ ಜನ್ಯ ಅವರು ವಿಜಯ ಪ್ರಕಾಶ್ ಅವರು ನಾಗೇಂದ್ರ ಪ್ರಸಾದ್ ಅವರು ಈ ಮ್ಯಾಜಿಕಲ್ ಟ್ರಯೋ ನೋಡ್ತಾ ಇದ್ರೆ ಸ್ಕ್ರೀನ್ ಮೇಲೆ ಶಿವಣ್ಣ ಉಪ್ಪಿ ಸರ್ ಆ್ಯಂಡ್ ರಾಜಕೀಯ ಶೆಟ್ಟಿ ಈ ಮ್ಯಾಜಿಕಲ್ ಟ್ರಯೋನ ನಾವು ನೋಡ್ತೀವಿ ನಿಜಕ್ಕೂ ಆಡಿಯೋ ವಿಜುವಲ್ಸ್ ಎಲ್ಲ ರೀತಿ ಯಾವುದೇ ವಿಭಾಗಕ್ಕೆ ಹೋದರೂ ಕೂಡ ಹೃದಯದಿಂದ ಕೆಲಸ ಮಾಡಿರುವಂಥದ್ದು ಹಾಗೂ ದ ಬೆಸ್ಟ್ ರೀತಿಯಲ್ಲಿ ಕೆಲಸ ಮಾಡಿರೋದು ಪ್ರತಿ ಬಾರಿ ಹೇಳಬೇಕು ಅನ್ಸುತ್ತೆ ಪ್ರತಿ ಹಂತದಲ್ಲೂ ಅದೇ ಕಾಣ್ತಾ ಇದೆ ಶಿವಣ್ಣ ಅವರು ನಮ್ಮ ಜೊತೆಗಿದ್ದಾರೆ ಉಪ್ಪಿ ಸರ್ ಮತ್ತು ರಾಜ್ವಿ ಶೆಟ್ಟಿ ಅವರು ಬೇರೆ ಸಿನಿಮಾದ ಶೂಟಿಂಗ್ನಲ್ಲಿ ಬಿಸಿ ಇರೋ ಕಾರಣ ಈ ಒಂದು ಕಾರ್ಯಕ್ರಮಕ್ಕೆ ಬರೋದಕ್ಕೆ ಸಾಧ್ಯ ಆಗಿಲ್ಲ ಬಟ್ ಅವರು ನ ಈ ಕಾರ್ಯಕ್ರಮಕ್ಕೆ ತಿಳಿಸ್ಕೊಟ್ಟಿದ್ದಾರೆ ಸೊ ಥ್ಯಾಂಕ್ ಯು ಉಪಿ ಸರ್ ಆ್ಯಂಡ್ ಥ್ಯಾಂಕ್ ಯು ರಾಜ್ವಿ ಶೆಟ್ಟಿ ಅವ್ರಿಗೆ ಅಂತ ಹೇಳ್ತಾ